ನಮ್ಮಲ್ಲಿ ಬೆಳಗ್ಗೆ ಆರು ಗಂಟೆ ಆದ್ರೆ ಸಾಕು, ಓ ಬೆಳಗಾಯ್ತು, ಬೇಗ ಎದ್ದು ಎಲ್ಲ ಕೆಲಸ ಕಾರ್ಯಗಳಿಗೆ ರೆಡಿ ಆಗ್ಬೇಕಂತ ಬೇಗ ಬೇಗ ಏಳ್ತೇವೆ. ಅದೇ ಮಧ್ಯಾಹ್ನ ಊಟ ಮಾಡ್ತೇವೆ, ರಾತ್ರಿ ಆದ್ರೆ ಊಟ ಮಾಡಿ ನಿದ್ರೆಗೆ ಜಾರ್ತೀವಿ. ಅಂದ್ರೆ ನಮ್ಮ ಬದುಕೆಲ್ಲ ಒಂದು ನಿರ್ದಿಷ್ಟ ಸಮಯಕ್ಕೆ ಅನುಗುಣವಾಗಿಯೇ ನಡೆಯುತ್ತೆ. ಆದ್ರೆ ನಿಮಗ್ ಗೊತ್ತಾ, ಟೈಮೇ ಇಲ್ಲದ ದ್ವೀಪವೊಂದಿದೆ. ಅಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಎಂಬ ಕಲ್ಪನೆ ಇಲ್ಲ ಅಂತ. ಆ ದ್ವೀಪದಲ್ಲಿ ಸಮಯಕ್ಕೆ, ವಾಚ್ಗೆ ಮಹತ್ವನೇ ಇಲ್ಲ. ಹೌದು, ಅಂತಹ ಒಂದು ವಿಶಿಷ್ಟ ದ್ವೀಪ ನಮ್ಮ ಭೂಮಿ ಮೇಲೆ ಇದೆ. ಅದರ ಹೆಸರು sommarov. ಇಲ್ಲಿ ವರ್ಷದಲ್ಲಿ ಮೂರು ತಿಂಗಳು ಸೂರ್ಯಾಸ್ತ ಆಗೋದೇ ಇಲ್ಲ. ಮೇ, ಜೂನ್, ಜುಲೈ ಈ ಮೂರು ತಿಂಗಳು ಇಲ್ಲಿ ಬರೇ ಹಗಲು. ಈ ಸಂದರ್ಭ ಇಲ್ಲಿ ಮಧ್ಯರಾತ್ರಿ ಒಂದು ಗಂಟೆಗೆ ಫುಟ್ಬಾಲ್ ಆಡ್ಬೋದು, ಬೆಳಗಿನ ಜಾವ ಮೂರು ಗಂಟೆಗೆ ಶಾಲೆಗೂ ಹೋಗ್ಬೋದು, ಬೆಳಗ್ಗೆ ಹತ್ತು ಗಂಟೆಗೆ ಮಲಗಿ ನಿದ್ರೇನೂ ಮಾಡ್ಬೋದು. ಅಂದ್ರೆ ಈ ದ್ವೀಪದ ಜನ ಯಾವುದೇ ಕೆಲಸವನ್ನು ಇದೇ ಹೊತ್ತಲ್ಲಿ ಮಾಡ್ಬೇಕಂತ ಫಿಕ್ಸ್ ಆಗಿಲ್ಲ. ಇನ್ನು ನವೆಂಬರ್ ಬಂತಂದ್ರೆ ಮೂರು ತಿಂಗಳ ಕಾಲ ಸೂರ್ಯ ಕಣ್ಮರೆ ಆಗ್ತಾನೆ. ಈ ಸಂದರ್ಭ ಇಲ್ಲಿ ಬರೀ ಕತ್ತಲೋ ಕತ್ತಲು. ಹಾಗಾಗಿ ಇಲ್ಲಿ ಸಮಯಕ್ಕೆ ಮಹತ್ವವೇ ಇಲ್ಲ. ಈ ದ್ವೀಪ ಇರೋದು Norway ದೇಶದಲ್ಲಿ. ಈ ದ್ವೀಪ ಸುಮಾರು ನೂರು ಎಕರೆಯಷ್ಟು ವಿಸ್ತಾರವಾಗಿದ್ದು ಸುಮಾರು ಮುನ್ನೂರೈವತ್ತು ಜನ ಮಾತ್ರ ಇಲ್ಲಿ ವಾಸ ಇದ್ದಾರೆ. ಪ್ರವಾಸೋದ್ಯಮ ಮತ್ತು ಮೀನುಗಾರಿಕೆ ಈ ದ್ವೀಪದ ಮುಖ್ಯ ಉದ್ಯೋಗವಾಗಿದೆ. ಅಷ್ಟಕ್ಕೂ ಈ ದ್ವೀಪದಲ್ಲಿ ಸೂರ್ಯೋದಯ ಸೂರ್ಯಾಸ್ತ ಆಗದೇ ಇರಲಿಕ್ಕೆ ಕಾರಣವಾದ್ರೂ ಏನು ಅನ್ನೋದನ್ನ ನೋಡೋಣ. ಇದಕ್ಕೆ ಕಾರಣ ಪೋಲಾರ್ ಡೇ ಅಥವಾ ಪೋಲಾರ್ ನೈಟ್ ಎಂಬ ವಿಶಿಷ್ಟ ವಿದ್ಯಮಾನ. ಹೌದು, ಈ ದ್ವೀಪ ಉತ್ತರ ಧ್ರುವದ ಆರ್ಕ್ಟಿಕ್ ಸರ್ಕಲ್ನಲ್ಲಿದೆ. ಭೂಮಿ ಸೂರ್ಯನ ಕಡೆಗೆ ಸುಮಾರು ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಡಿಗ್ರಿ ವಾಲಿದೆ. ಹಾಗಾಗಿ ಭೂಮಿ ತನ್ನ ಸುತ್ತ ಸುತ್ತಿದರೂ ಸೂರ್ಯನ ಬೆಳಕು ಈ ಪ್ರದೇಶದ ಮೇಲೆ ಬೀಳುತ್ತಲೇ ಇರುತ್ತದೆ. ಅಂದ್ರೆ ಇಲ್ಲಿ ಕತ್ತಲಾಗೋದಿಲ್ಲ. ಇದನ್ನ ಪೋಲಾರ್ ಡೇ ಅಂತ ಕರೆಯಲಾಗುತ್ತೆ. ಹಾಗೆಯೇ ಭೂಮಿ ತನ್ನ ಅಕ್ಷಾಂಶದ ಸುತ್ತ ಸುತ್ತುತ್ತಾ ಸೂರ್ಯನ ಮತ್ತೊಂದು ದಿಕ್ಕಿಗೆ ಬಂದಾಗ ಈ sommarov ಪ್ರದೇಶಕ್ಕೆ ಬೆಳಕೇ ಬೀಳೋದಿಲ್ಲ. ಈ ಸಂದರ್ಭ ಇಲ್ಲಿ ಬರೀ ಕತ್ತಲು. ಮತ್ತೆ ಈ ದ್ವೀಪಕ್ಕೆ ಸೂರ್ಯೋದಯವಾಗಲು ಭೂಮಿ ಸೂರ್ಯನ ಮತ್ತೊಂದು ದಿಕ್ಕಿಗೆ ತೆರಳಬೇಕು. ಇದನ್ನು ಪೋಲಾರ್ ನೈಟ್ ಎನ್ನುತ್ತಾರೆ. ಪೋಲಾರ್ ನೈಟ್ ಸಂದರ್ಭ ಇಲ್ಲಿ ಆಗಸದಲ್ಲಿ ಚಿತ್ರ ವಿಚಿತ್ರ ಬಣ್ಣದ ಬೆಳಕುಗಳು ಕಾಣಸಿಗುತ್ತವೆ. ಅಂದಹಾಗೆ ಇಲ್ಲಿ ಸೂರ್ಯನನ್ನು ನೋಡಿ ದಿಕ್ಕುಗಳನ್ನು ಕಂಡುಹಿಡಿಯಲಾಗಲ್ಲ. ಯಾಕಂದ್ರೆ ಇಲ್ಲಿ ಸೂರ್ಯ ನೆತ್ತಿಯ ಮೇಲೆ ಬರೋದೇ ಇಲ್ಲ. ಬದಲು ಭೂಮಿಯ ಅಂಚಿನಲ್ಲಿ ನಮ್ಮ ಸುತ್ತವೇ ಸುತ್ತುತ್ತಿರುತ್ತದೆ.
ಇಂತಹ ವಿಚಿತ್ರ ವಿದ್ಯಮಾನ sommarov ಸೇರಿದಂತೆ ಅಲಸ್ಕಾ ಹಾಗೂ ಉತ್ತರ ಹಾಗೂ ದಕ್ಷಿಣ ಧ್ರುವದ ಬಳಿ ಇರುವ ಇನ್ನೊಂದಷ್ಟು ಪ್ರದೇಶಗಳಲ್ಲೂ ಸಂಭವಿಸುತ್ತದೆ. ಇಂತಹ ಬಹಳಷ್ಟು ಚಿತ್ರ ವಿಚಿತ್ರ ವಿದ್ಯಮಾನಗಳು ನಮ್ಮ ಭೂಮಿ ಮೇಲಿವೆ. ಅವೆಲ್ಲವನ್ನು ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ತಾ ಹೋಗ್ತೇನೆ. ಹಾಗಾಗಿ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.